ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಮಂಗಳವಾರ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ನನಗೆ ಪ್ರತಿಯೊಂದು ದಿನವೂ ಹಬ್ಬ ಇದ್ದಂಗೆ. ಸೊ ನನ್ನ ಹಿಂದೆ ಹಸು ಇದೆ. ಆ ಹಸು ಎಲ್ಲರಿಗೂ ಒಳ್ಳೆ ಹಾಲು ಕೊಡಲಿ, ಹಸು ಥರ ಮನಸ್ಸು ಎಲ್ಲರಿಗೂ ಆಗಲಿ ಅಂತ ಹೇಳ್ತಾ, ಸೊ ಇವಾಗಿನ ಟಾಪಿಕ್ ಏನಂತಪ್ಪ ಅಂತ ಅಂದರೆ, ಸೋಕಾಳ್ ನನ್ನ ಚಲುವರಾಯಸ್ವಾಮಿ ಅವರು ಮೊನ್ನೆ ಅವ್ರ ಮಗನ ಗೆದ್ದಂಥ ಸಂದರ್ಭದಲ್ಲಿ ಕೇಳ್ತಾರೆ ಪತ್ರಕರ್ತರು. ಪತ್ರಕರ್ತರು ಕೇಳಿದಂಥ ಸಂದರ್ಭದಲ್ಲಿ ನನ್ನ ಚಲುವರಾಯಸ್ವಾಮಿ ಅವರು ಹೇಳ್ತಾರೆ, ಆಹಾ ಹಾ, ನನ್ನ ಮುಂದೆ ನಾವೇ ಅಲ್ವೇನ್ರಿ CM ಮಾಡಿದ್ದು, ಅವಾಗ ಎಲ್ರಿ ಹೋಗಿದ್ರು, ನಮ್ಮ ಮುಂದೆ ಕೈ ಕಟ್ಕೊಂಡು ನಿಂತಿದ್ರಾ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಆಮೇಲೆ ಆಣೆ ಪ್ರಮಾಣ, ನಾನು ಆಣೆ ಪ್ರಮಾಣ ಹಂಗಲ್ಲ ಅಂದಿದ್ದು, ಮಾಧ್ಯಮದ ಮುಂದೆನೇ ಹೇಳ್ಬಿಡಿ ಹಂಗೆ ಹಿಂಗೆ ಅಂತ ಅಂತಾರೆ. ಅಪ್ಪ ಚಲ್ವಣ್ಣ, ಚಲ್ವಣ್ಣ ನೀನು ಯಾಕಪ್ಪ ಗರ್ವದ ಅಣ್ಣ ಅದೇ? ಅಪ್ಪ ಚಲ್ವಣ್ಣ, ಪುರಂದರದಾಸರು ಬರೆದಿದ್ದಾರೆ, ಗರ್ವ ಯಾಕಣ್ಣ, ಗರ್ವ ಯಾಕಪ್ಪ, ಯಾಕಪ್ಪ ಗರ್ವ, ನೀನೇನು ಇದು ಏನೋ ಅರ್ಜುನನ ಬಿಲ್ಲು ಬಾಣ ಬಿಡೋಕ್ಕೆ, ಅಥವಾ ಶಕ್ತಿಯುತವಾದಂಥ ಭೀಮನ, ಅಥವಾ ಕಪಟದಲ್ಲಿ ಅತಿ ಕಪಟ ಮಾಡೋ ಅಂಥ ಶಕುನಿನ? ಅಲ್ಲ, ನೀನು ಕಪಟಿನೇ, ಆದರೆ ನೀನು ಶಕುನಿ ಥರ ಕಪಟಿನ? ಯಾವುದೂ ಇಲ್ಲ ಗರ್ವಣ್ಣ ಅಲಿಯಾಸ್ ಚೆಲ್ವಣ್ಣ ಅಲಿಯಾಸ್ ಮಂಡ್ಯದ ಉಸ್ತುವಾರಿ ಅಣ್ಣ, ದಯಮಾಡಿ ನೀನು ಅಭಿವೃದ್ಧಿ ಕಡೆ ನೋಡೋಣ. ಚಲುವರಾಯಸ್ವಾಮಿಯವರೇ, ನೀವು ಹೆಂಗಿದ್ರಿ ಏನಿದ್ರಿ ಅದೆಲ್ಲ ಬೇಡ. ಭಗವಂತ ಈಗ ನಿಮಗೆ ಅವಕಾಶ ಮಾಡಿಕೊಟ್ಟಿದ್ದಾನೆ. ಯಾಕೆ ಪದೇ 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 ಅವ್ರು ಏನಾರ ಹೇಳಿ, ಆಯ್ತಪ್ಪ ಅವ್ರಿಗೆ ಒಳ್ಳೇದಾಗಲಿ, ಮುಗ್ದೋಯ್ತು. ಆಯ್ತಪ್ಪ ಚಲ್ವಣ್ಣ, ಅಲ್ವಪ್ಪ ಚಲ್ವಣ್ಣ. ಆಮೇಲೆ ಪಾಪ ಕುಮಾರಸ್ವಾಮಿ ಅವರು ಎಷ್ಟು ಮನೆ ಹಾಳು ಮಾಡಿದ್ದಾರೆ, ಆಯ್ತು, ಅದೇನು ಪ್ರೂಫ್ ಇಡಿ. ನಾನು ಹೇಳಿದ್ನಲ್ಲ, ನೀವು ಆಫ್ಲೈನಲ್ಲಿ ಬಂದರೆ ಯಾವ್ಯಾವ ಮನೆಗೆ ನಿಮ್ಮ ಗುರುಗಳು ಅಂದ್ಕೊಂಡಿದ್ದವ್ರಿಗೆ ನೀವೇನು ಮಾಡಿದ್ರಿ, ಅವ್ರಿಗೆ ಯಾವ ರೀತಿ ಮರ್ಮಾಘಾತ ಕೊಟ್ರಿ ಏನು, ಅವತ್ತು ದೇವೇಗೌಡರು ಕುಟುಂಬ ಇಲ್ಲದೆ ಇದ್ದಿದ್ರೆ ನಿಮ್ಮ ಕತೆ ಏನಾಗಿರೋದು, ಇದೆಲ್ಲರಿಗೂ ಗೊತ್ತು. ಚಲ್ವಣ್ಣ ಅಲಿಯಾಸ್ ದುರಾಂಕಾರದಣ್ಣ ಅಲಿಯಾಸ್ ಗರ್ವದ ಅಣ್ಣ, ಗರ್ವವ್ಯಾಕಪ್ಪ ಚಲ್ವಣ್ಣ ನಿನಗೆ, ದಯಮಾಡಿ ಅಭಿವೃದ್ಧಿ ಮಾಡೋಣ. ನಿಮ್ಮ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊಳ್ತೀನಿ. ಗುಂಡಾಡಿ ಗುಂಡನ ಥರ ಓಡಾಡ್ಕೊಂಡು ಒಂದು ವರ್ಷ ಲೋಕಸಭೆ ಅಂತ ಕಳೆದ್ರಿ, ಇವಾಗ ಏನು ಮಾಡೋಕ್ಕಾಗ್ತಾಯಿಲ್ಲ, ಏನೂ ಇಲ್ಲ ಪಾಪ. ಅದನ್ನು ನನ್ನ ಕುಮಾರಸ್ವಾಮಿ ಮೇಲೆ ತೋರಿಸ್ತಾ ಇದ್ದೀರಾ, ಆಯಿತಾ? ನಾನು ಅವತ್ತು ಹೇಳಿದ್ದೆ ನಿಮಗೆ, ನೀವು ಕುಮಾರಸ್ವಾಮಿ ಅವರ ಮುಂದೆ ಕೈ ಕಟ್ಟಿ ನಿಲ್ಲಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಆಯಿತು, ಹಿಂದೆ ನಮ್ಮ ಕುಮಾರಸ್ವಾಮಿ ಅವರು ಕೈ ಕಟ್ಟಿ ನಿಂತಿದ್ರೋ ಇಲ್ವೋ ನನಗಂತೂ ಗೊತ್ತಿಲ್ಲ, ಅದು ನೀನು ಹೇಳಬೇಕು. ಏನೋ ಹೇಳ್ತಿದ್ಯಾ, ವಿತ್ that consider. ಇವಾಗ ನೀವು ಕೈ ಕಟ್ಟಿ ನಿಲ್ಲಬೇಕಾಗಿದ್ದಂಥ ಅಲ್ವಪ್ಪ, ದಯಮಾಡಿ ಚಲ್ವಣ್ಣ, ಯಾಕಪ್ಪ ನೀನು ದುರಾಂಕಾರದಣ್ಣ, ಅಣ್ಣ ಚಲ್ವಣ್ಣ, ಗರ್ವದ ಅಣ್ಣ, ಅವೆಲ್ಲ ಆಗದೆ ಇರೋ ಕೆಲಸ ಅಣ್ಣ. ದಯಮಾಡಿ ನಿಮ್ಮ ಜಾತಿ ಗಣತಿ ಮಾಡಿದ್ದಾರೆ, ಒಬ್ಬರು ಸಮೀಕ್ಷೆ ಅಂತಾರೆ, ಒಬ್ಬರು ಜಸ್ಟ್ ಜಾತಿ ಗಣತಿ ಅಂತಾರೆ. ನೀನು ಒಕ್ಕಲಿಗನಾಗಿ ಏನು ಮಾಡಿದ್ಯಣ್ಣ ಗರ್ವಣ್ಣ? ಈಗ ಮಾತಾಡೋಣ. ನಿಮ್ಮನ್ನೆಲ್ಲ ಇನ್ನೊಂದು ಸಲ ಕ್ಲಾಸ್, ಅದು ಇನ್ನೊಂದು ಎಪಿಸೋಡಲ್ಲಿ ಹೇಳ್ತೀನಿ, ಸೋಕಾಲ್ಡ್ ಒಕ್ಕಲಿಗರು ಸಚಿವರು ಏನು ಕಡ್ದಕ್ಕೆ ಗೆಣ್ಸಾಕ್ತಾ ಇದ್ದಾರೆ ಅಂತ. ಆದರೆ ಇಂಥ ಗರ್ವ ಬೇಡಣ್ಣ ಚಲ್ವಣ್ಣ. ನಿನ್ನನ್ನು ಮನೆಗೆ ಕಳ್ಸೋದು ಗೊತ್ತಣ್ಣ, ನಟ್ಟು ಬೋಲ್ಟು ಅಂತ ಗಿರಾಕಿಗೆ ಏನು ಮಾಡಬೇಕು ಅದು ಗೊತ್ತಣ್ಣ. ನಿಮ್ಮನ್ನ 8 ಜನಕ್ಕೆ 8ಕ್ಕೂ ಠೇವಣಿ ಕಳಿತೀವಣ್ಣ ಗರ್ವದಣ್ಣ ಚಲ್ವಣ್ಣ, ದಯವಿಟ್ಟು ಅಭಿವೃದ್ಧಿ ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ಜೊತೆಗೆ ನೀನೇನೋ ಆಣೆ ಪ್ರಮಾಣ ಮಾಡ್ತೀನಿ ಅದು ಇದು ಅಂತ ಅಂದೆ, ಬನ್ನಿ ಎಲ್ಲಿ ಹೇಳಿ, ಟೈಮು ಡೇಟು ಫಿಕ್ಸ್ ಮಾಡಿ. ಕುಮಾರಸ್ವಾಮಿ ಅವ್ರು ಬೇಡ, ಅವರು ಆ ಲೆವೆಲ್, ಅಯ್ಯೋ ಅವ್ರು ನಿನ್ನ ಲೆವೆಲ್ಗಿಲ್ಲ, ನಿನ್ನ ಲೆವೆಲ್ಗೆ ನಾವು ಇದ್ದೀವಿ ಆಯಿತಾ. ಅಯ್ಯೋ ನೀವು ಭಾಳ ಬೆಳೆದ್ಬಿಟ್ಟಿದ್ಯಾ, ಆದರೂ ನಿಮ್ಮ ಲೆವೆಲ್ಗೆ ನಾವು ಇದ್ದೀವಿ, ಬರ್ತೀವಿ ಹೇಳಣ್ಣ ಚಲ್ವಣ್ಣ, ಮಾಡಿಬಿಡು. ಇದೇ ರೀತಿ ಆಗಿ Yediyurappa becomes Jailiyurappa, Hegde becomes side line. ಇದೇ ಕೃಷ್ಣ ಬೈರೇಗೌಡರು ಅವ್ರ ತಂದೆಗೆ ನಾವೇನೋ ಮಾಡಿದ್ದೀವಿ ಹಂಗೆ ಹಿಂಗೆ ಅಂದರು. ಇದೇ ದೇವೇಗೌಡ್ರನ್ನ ಕುತ್ತಿಗೆ ಪಟ್ಟಿ ಇಟ್ಕೊಂಡು IBಯಿಂದ ಕಳಿಸ್ದಂಥ ಹೆಗ್ಡೆ ಅವಾಗ ಅವಮಾನ ಮಾಡಿಲ್ವಾ ಚಲ್ವಣ್ಣ? ಇದೆಲ್ಲ ಇತಿಹಾಸ ಅಣ್ಣ. ಅಣ್ಣ ಗರ್ವದಣ್ಣ, ಗರ್ವ ಪಡಬೇಡ ಕಣಪ್ಪ ಚಲುವರಾಯ ಸ್ವಾಮಿ, ಅಪರೂಪಕ್ಕೆ ಒಂದೊಂದು ಸಲ ಮಂತ್ರಿ ಆಗ್ಬಿಟ್ಟಿದ್ಯಾ. ಬೈ ಅನಿರೀಕ್ಷಿತ ಗೆಲುವು, ಪೀಪಲ್ ಜನಗಳ ಮತ ಆಯಿತಾ, ಜನಗಳ ತೀರ್ಪು ಅನಿರೀಕ್ಷಿತ ತಿರುವುಗಳಿಂದ ಆಗಿದೆಯಾ. ಸೊ ಒಳ್ಳೇದಾಗಲಿ ಚಲುವರಾಯ ಸ್ವಾಮಿ ಅವರೇ, ನಾಲ್ಗೆನ ಬಿಗಿಡ್ದು ಮಾತಾಡಿ ದಯವಿಟ್ಟು ಆಯಿತಾ. As usual, it's signing off, it's yours Karthik.